ಪರಿಸರ ಕಾಳಜಿ ಹಾಗೂ ಮಹಿಳಾ ಸ್ವಾವಲಂಬನೆಯೇ ಜೀವನ್ಮುಖಿ ಸಂಘಟನೆಯ ಉದ್ದೇಶವೆಂದು ಜೀವನ್ಮುಖಿ ಸಂಸ್ಥೆಯ ಪ್ರತಿಭಾ ಎಂವಿ ತಿಳಿಸಿದರು.
ಯಾವುದೇ ಮಹಿಳೆಯರ ಸ್ವಾವಲಂಬನೆ ಪೂರಕವಾಗಿರುವಂಥವು ನಮಗೆ ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ತರಬೇತಿಗಳನ್ನು ಕೂಡ ಉಚಿತವಾಗಿಯೇ ಹೆಚ್ಚಾಗಿ ಮಾಡ್ತಾ ಇರ್ತೀವಿ. ಈಗ ನೂರ ಹತ್ತು ಜನ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ನಮ್ಮ ಸದಸ್ಯರದು ನಾವು ಇದುವರೆಗೂ ಚರಕ ಅಂಗಡಿಯಲ್ಲಿ ಸಂತೆಗಳನ್ನ ಮಾಡ್ತಾ ಇದ್ವಿ. ಹದಿಮೂರು ಸಂತೆಗಳಾಗಿದೆ. ಅದರಲ್ಲಿ ಎರಡು ಪ್ಲಸ್ ಗಾಂಧಿ ಮೈದಾನದಲ್ಲಿ ಮಹಾಸಂತೆಗಳನ್ನ ಮಾಡಿದ್ವಿ. ರಾಜ್ಯದ ಬೇರೆ ಬೇರೆ ಭಾಗದ ಮಹಿಳಾ ಕರಕುಶಲ ಕರ್ಮಿಗಳಿಗೆ ಆಹ್ವಾನ ನೀಡ್ತಾ ಇದ್ವಿ.
ಸಾಗರ ಪಟ್ಟಣದಲ್ಲಿನ ಪತ್ರಿಕಾಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಜೀವನ್ಮುಖಿ ಸಂಸ್ಥೆ ಹಾಗೂ ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಂಘ ಭೀಮನ ಕೋಣೆ ವತಿಯಿಂದ ಫೆಬ್ರವರಿ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತರಿಂದ ರಾತ್ರಿ ಎಂಟು ಗಂಟೆ ಮೂವತ್ತರವರೆಗೆ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹದಿನಾಲ್ಕನೇ ಅವ್ವ ಸಂತೆ ಏರ್ಪಡಿಸಲಾಗಿದೆ. ರಂಗಕರ್ಮಿ ಚರಕದ ಪ್ರಸನ್ನ ಅವರ ಆಶಯದಂತೆ ಚರಕದ ಸಹಕಾರದಲ್ಲಿ ಒಂದಿಷ್ಟು ಚಟುವಟಿಕೆ ಮಾಡಬೇಕೆನ್ನುವ ಉದ್ದೇಶದಿಂದ ಅವ್ವ ಸಂತೆ ಹಮ್ಮಿಕೊಳ್ಳಲಾಗಿದೆ. ಗೃಹೋದ್ಯಮ ಹಾಗೂ ಮಹಿಳೆಯರು ತಯಾರಿಸುವ ತಿಂಡಿ ತಿನಿಸುಗಳಿಗೆ ಮಾರುಕಟ್ಟೆ ಒದಗಿಸುವುದು ಅವ್ವ ಸಂತೆಯ ಉದ್ದೇಶ. ಈ ಮೂಲಕ ಮಹಿಳಾ ಸ್ವಾವಲಂಬನೆ ಗಟ್ಟಿಗೊಳಿಸುವುದು ನಮ್ಮ ಆಲೋಚನೆ ಕ್ರಮದಲ್ಲಿದೆ. ಜೀವನ್ಮುಖಿ ಸದಸ್ಯರು ತಯಾರಿಸುವ ರುಚಿ ಶುಚಿಯಾದ ವೈವಿಧ್ಯಮಯ ಆಹಾರಗಳು, ಚರಕ ಸಂಸ್ಥೆಯ ಕೈಮಗ್ಗ ಹಾಗೂ ನೈಸರ್ಗಿಕ ಬಣ್ಣಗಾರಿಕೆ ಉತ್ಪನ್ನಗಳು ಹಾಗೂ ರಾಜ್ಯದ ಹಲವು ಭಾಗಗಳಿಂದ ಆಗಮಿಸುವ ಮಹಿಳಾ ಕುಶಲಕರ್ಮಿಗಳ ಮಳಿಗೆಗಳನ್ನು ಒಂದೆಡೆ ಒದಗಿಸಿಕೊಡಲಾಗುವುದು ಎಂದರು.
ಇಟ್ಕೊಂಡು ಶುರು ಮಾಡಿದಂಥದ್ದು ಮತ್ತೆ ಮಹಿಳಾ ಸ್ವಾವಲಂಬನೆ. ಆ, ಮಹಿಳೆಯರು ಏನನ್ನ ಮಾಡಕ್ ಸಾಧ್ಯ ಇದೆ ಮನೇಲಿ ಕುತ್ಕೊಂಡೇನೆ, ಅವುಗಳಿಗೆ ಒಂದು ಮಾರುಕಟ್ಟೆಯ ಕೊರತೆ ಇರುತ್ತೆ. ಅದನ್ನ ನೀಗಿಸಕ್ಕೋಸ್ಕರ ಜೀವನ್ಮುಖಿಯಲ್ಲಿ ಆರಂಭಿಸಿ ಸಂತೆಗಳನ್ನು ಶುರು ಮಾಡಿದ್ವಿ. ಕೇವಲ ಆ, ಆರ್ಥಿಕವಾಗಿ ಮಾತ್ರ ಅಲ್ಲ, ಮಹಿಳೆಯರಿಗೆ ಒಂದು ಆಲೋಚನಾ ಕ್ರಮನೂ ಇರಬೇಕು ಅಂತೇಳಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಚೌಡಿಕೆ ಕುಣಿತವನ್ನ ಕಲಿತು ರಾಜ್ಯಾದ್ಯಂತ ಪ್ರದರ್ಶನ, ಹತ್ತು ಹಲವಾರು ಪ್ರದರ್ಶನಗಳಾಗಿದೆ. ಈಗಲೂ ಕೂಡ ಮುಂದಿನ ತಿಂಗಳು ಬೇರೆ ಕಡೆ ಎಲ್ಲ ಪ್ರದರ್ಶನ ನಡೀತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಎಚ್ ಎಸ್ ರೋಹಿಣಿ, ಅಮೃತ್ ಕಾಕಾಲ್ ಹಾಜರಿದ್ದರು. Ravi, nine live news, Sagara.